ಮೊದಲು 2 ತಿಂಗಳ ಕೀಟಗಳನ್ನ ಕಂಟ್ರೋಲ್ ಮಾಡೋದು ಭಾಳ ಇಂಪಾರ್ಟೆಂಟ್. ಮೊದಲೇನು ರಸ ಹೀರೋ ಕೀಟಗಳು ಬರ್ತವೆ, ಹೇನು, ಸೀರು, ಆಮೇಲೆ ಜಾಸಿಡ್ಸ್ ಬರ್ತವೆ, ಥ್ರಿಪ್ಸ್ ಬರ್ತವೆ. ಇವನ್ನ ಮೊದಲು 2 ತಿಂಗಳು ನೀವು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರೆ ಬೆಳೆ ಬಂದಂಗೆ. ಮೊದಲು 2 ತಿಂಗಳ ನೀವು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರಿ ಅಂದರೆ ಬೆಳೆ ಡೆಫಿನೆಟ್ಲಿ ಬರುತ್ತೆ. ಆಮೇಲೆ ಕೀಟ ಇದು ಇದೆಯಲ್ಲ, ಕಾಯಿ ಕೊರೆ ಹುಳನ ಕಂಟ್ರೋಲ್ ಮಾಡ್ಕೋಬೋದು, ಅದು ಅಷ್ಟು ಏನು ಸಮಸ್ಯೆ ಇಲ್ದಂಗೆ ಕಂಟ್ರೋಲ್ ಮಾಡ್ಕೋಬೋದು. ಆದರೆ ಮೊದಲು 2 ತಿಂಗಳ ನೀವು ಚೆನ್ನಾಗಿ ನೀವು ಇವನ್ನೆಲ್ಲ ಕಂಟ್ರೋಲ್ ಮಾಡಿದರೆ, ರಸ ಹೇಳೋ ಹುಳುಗಳನ್ನು ಕಂಟ್ರೋಲ್ ಮಾಡಿದರೆ ನೀವು ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಿ. ಆಮೇಲೆ ಇನ್ನೊಂದು ನಾನು ನಿಮ್ಗೆ ಹೇಳ್ದಂಗೆ ನಮ್ಮ ಇ ಸ್ಯಾಪ್, ನಮ್ಮ ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಇ ಸ್ಯಾಪ್ ಒಂದು ಆ್ಯಪ್ ಇದೆ, ರಾಯಚೂರು ಯೂನಿವರ್ಸಿಟಿ ಆ್ಯಪ್ ಇದೆ. ಆ ಆ್ಯಪ್ ಮೂಲಕ ಈಗ ನಿಮ್ಗೆ ಏನು ಮಾಡಬೇಕು ಅಂತ ಹೇಳಿ ಮೆಸೇಜ್ ಹಾಕಿದ್ದೀನಿ, ನಿಮಗೆಲ್ಲರಿಗೂ ಮೆಸೇಜ್ ಹಾಕಿದ್ದೀನಿ. ಏನೇನು ಮಾಡಬೇಕು, ರಸ ಹೀರೋ ಹುಳುಗಳಿಗೆ, ಜಾಸಿಡ್ಸ್ಗೆ, ಹೇನುಗಳಿಗೆ ಏನು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಯೂನಿವರ್ಸಿಟಿಯಿಂದ ಬಂದಿರತಕ್ಕಂಥ ಉತ್ತರನ ನಿಮ್ಗೆ ಹಾಕಿದ್ದೀನಿ. ಈಗೆಲ್ಲ ನಿಮ್ಮ ಮೊಬೈಲ್ಗೆ ಹಾಕಿದ್ದೀನಿ ನಾನು, ನಿಮ್ಗೆ ಬಂದಿದೆಯಲ್ಲ, ಬಂದಿದೆ, ನಿಮ್ಮ ಮೊಬೈಲ್ಗೆಲ್ಲ ಹಾಕಿದ್ದೀನಿ ಈಗ. ಅದಕ್ಕೆ ಡಿಪಾರ್ಟ್ಮೆಂಟಿಂದ ಈ ರೀತಿ ಆ್ಯಪ್ ಮೂಲಕ ನಮಗೆಲ್ಲ ಕಳಿಸಿ ಕೆಲಸ ಮಾಡಿಸ್ತಾ ಇದ್ದಾರೆ. ನಾವು ಇದನ್ನೆಲ್ಲ ನಿಮಗೆಲ್ಲ ಯಾವ ಮೆಸೇಜ್ ಹಾಕ್ತಾ ಇದ್ದೀವಿ, ಆ ಮೆಸೇಜ್ ಪ್ರಕಾರ ನೀವು ಯಾಕೆ ಮಾಡಿರಿ, ಕೆಲಸ ಮಾಡಿರಿ. ನಿಮ್ಗೆ ಅದರಲ್ಲಿ ಅಂತರ್ವ್ಯಾಪಿ ಕೀಟನಾಶಕಗಳನ್ನ ರೆಕಮೆಂಡ್ ಮಾಡಿದ್ದಾರೆ, ಅಂತರ್ವ್ಯಾಪಿ ಕೀಟನಾಶಕಗಳನ್ನ ರೆಕಮೆಂಡ್ ಮಾಡಿದ್ದಾರೆ. ಅದರಲ್ಲಿ ಥಯೋಮಿಥೋಕ್ಸಾಮು ಮತ್ತು ಬೇರೆ ಬೇರೆ ಕೆಮಿಕಲ್ಸ್ನ ರೆಕಮೆಂಡ್ ಮಾಡಿದ್ದಾರೆ. ಅದನ್ನು ನೀವು ಓದ್ಕೊಂಡು ಅದನ್ನು ಅಂಗಡಿಯಲ್ಲಿ ತೋರಿಸಿದ್ರೆ ಆ ಕೆಮಿಕಲ್ ಕೊಡ್ತಾರೆ, ಅದನ್ನು ತಕ್ಕೋಬೋದು. ಅಥವಾ RSKಲ್ಲಿ, ನಮ್ಮ RSKಲ್ಲಿನೂ ಇದ್ದಾವೆ, RSKಲ್ಲಿ ಯಾವ ಇದ್ದಾವೆ ಅವ್ನು ತೊಗೊಳ್ರಿ. ಕೆಲವೊಂದು ನಿಮ್ಗೆ ಯಾವುದು ಸಿಗಲಿಲ್ಲ ಅಂದರೆ ಅದನ್ನು ಮ್ಯಾನೇಜ್ ಮಾಡಬೇಕು. ಆದರೆ ಮೇಜರ್ಲಿ ಎಲ್ಲ ನಮ್ಮ ಕಡೆ ಸಿಕ್ಕಿದ್ವೆಲ್ಲ ತಗೊಳ್ರಿ. ಈಗಾಗಲೇ ನೀವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಿದ ಸ್ಪ್ರೇ ಮಾಡಿದ್ದೀರಿ, ಫಸ್ಟ್ ಸ್ಪ್ರೇ ನೀವು ಫಸ್ಟ್ ಸ್ಪ್ರೇ ಮಾಡಿದ್ದೀರಿ. ಅದೇ ರೀತಿಯಾಗಿ ಯಾವ ಸಿಗ್ತವೆ ನಮ್ಮ ಕಡೆ, ಯಾವ ಸಿಗ್ತಾವೆ ಅಂತ ತೊಗೊಂಡು ಸ್ಪ್ರೇ ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಮೊದಲು 2 ತಿಂಗಳ ಭಾರಿ ಮುಖ್ಯ, ಭಾಳ ಭಾಳ ಮುಖ್ಯ. ಅದನ್ನು ಗಮನ ಕೊಟ್ಟು ಕಂಟ್ರೋಲ್ ಮಾಡಿದರೆ ಬೆಳೆ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ. ಆ ದಿಶೆಯಲ್ಲಿ ನೀವು ಗಮನ ಕೊಡಬೇಕಂತ ಕೇಳಿ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟಗಿ ಗ್ರಾಮದ ರೈತ ಸಂಪರ್ಕ ಕೇಂದ್ರದ ಸಂಜೀವಿನಿ ತಾಂತ್ರಿಕ ಸಿಬ್ಬಂದಿಯಾದಂತಹ ರಹಮತ್ ಬಿರಬಿಯವರು ಹೂವಿನಹಡಗಲಿ ತಾಲೂಕಿನ ಹೊಳಗುಂದಿ ಗ್ರಾಮದ ಕೆಲವು ರೈತರ ಹೊಲಗಳಿಗೆ ಭೇಟಿಯನ್ನು ನೀಡುವುದರ ಮೂಲಕ ಹತ್ತಿ ಬೆಳೆ ಪರಿಶೀಲಿಸಿದರು. ಹತ್ತಿ ಬೆಳೆಗೆ ರಸ ಹೀರುವಂತಹ ಒಂದು ಕೀಟದ ಬಾಧೆ ಕಾಡ್ತಾ ಇದೆ ಎನ್ನುವಂತಹದ್ದನ್ನು ಗಮನಿಸಿದಂತಹ ಸಂಜೀವಿನಿ ತಾಂತ್ರಿಕ ಸಿಬ್ಬಂದಿ ರಹಮತ್ ಬಿರಬಿಯವರು ರೈತ ಸಂಘದ ಮುಖಂಡರು ಹಾಗೂ ರೈತರೊಂದಿಗೆ ಚರ್ಚಿಸಿ ಈ ಹುಳದ ಬಾಧೆಯನ್ನು ನಿಯಂತ್ರಣ ಮಾಡೋದಕ್ಕೆ ಈಗಾಗಲೇ ರಾಯಚೂರು ಕೃಷಿ ವಿಶ್ವ ವಿದ್ಯಾಲಯದವರು ಒಂದು ನೂತನವಾದಂತಹ ಆ್ಯಪನ್ನು ಬಿಡುಗಡೆಗೊಳಿಸಿದ್ದಾರೆ. ಕೃಷಿ ವಿವಿಯವರ ಒಂದು ನೂತನವಾದಂತಹ ಆ್ಯಪ್ ಏನಿದೆ, ಆ ಆ್ಯಪಿನ ಸದುಪಯೋಗವನ್ನು ಪಡೆದುಕೊಳ್ಳುವುದರ ಮೂಲಕ ರೈತರು ರಸ ಹೀರುವಂತಹ ಒಂದು ಕೀಟ ಬಾಧೆಯನ್ನು ನಿಯಂತ್ರಿಸಬಹುದು ಎನ್ನುವಂತಹ ಮಾಹಿತಿಯನ್ನು ನೀಡಿದರು ರೈತರಿಗೆ. ಎಲ್ಲ ರೈತರ ಮೊಬೈಲ್ಗಳಿಗೆ ಈಗಾಗಲೇ ಕೃಷಿ ವಿವಿಯಿಂದ, ರಾಯಚೂರು ಕೃಷಿ ವಿವಿಯಿಂದ ಇಂತಹ ಒಂದು ವಿನೂತನವಾದಂತಹ ಆ್ಯಪನ್ನು ಬಿಡುಗಡೆಗೊಳಿಸಲಾಗಿದೆ. ಆ ಆ್ಯಪನ್ನು ಎಲ್ಲ ರೈತರು ಕೂಡ ತಮ್ಮ ತಮ್ಮ ಮೊಬೈಲ್ಗಳಿಗೆ ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ, ಶೇರ್ ಮಾಡಿಕೊಳ್ಳುವುದರ ಮೂಲಕ ಅದರಲ್ಲಿರುವಂತಹ ಮಾಹಿತಿಯನ್ನು ತಿಳಿದುಕೊಂಡು, ಈಗೇನು ಒಂದು ಕೀಟ ಬಾಧೆ ಕಾಡ್ತಾ ಇದೆ, ರಸ ಹೀರುವಂತಹ ಒಂದು ಕೀಟ ಬಾಧೆ ಹತ್ತಿ ಬೆಳೆಯನ್ನು, ಇದನ್ನು ನಿಯಂತ್ರಿಸುವುದಕ್ಕೆ ಆ ಆ್ಯಪಿನಲ್ಲಿ ಎಲ್ಲ ರೀತಿಯ ಮಾಹಿತಿ ಕೂಡ ತಮಗೆ ದೊರೆಯುತ್ತದೆ ಎನ್ನುವಂತಹ ಮಾಹಿತಿಯನ್ನು ನೀಡಿದರು ರೈತರಿಗೆ. ಈ ಒಂದು ಸಂದರ್ಭದಲ್ಲಿ ಹೊಳಗುಂದಿ ಗ್ರಾಮದ ರೈತರಾದಂತಹ ಶಿವರಾಜ್ ಎಂ, ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ದುರ್ಗಪ್ಪ ಎಚ್, ಸಂಘಟನಾ ಕಾರ್ಯದರ್ಶಿ ಮಲ್ಲೇಶ್ ನಿಂಗಪ್ಪ, ಕೆಮ್ಯಾನಾಯ್ಕ್ ಸೇರಿದಂತೆ ಹಲವು ರೈತರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರೈತರ ಹೊಲಗಳಿಗೆ ತೆರಳಿದಂತಹ ಇಟಗಿ ರೈತ ಸಂಪರ್ಕ ಕೇಂದ್ರದ ಸಂಜೀವಿನಿ ತಾಂತ್ರಿಕ ಸಿಬ್ಬಂದಿ ರಹಮತ್ ಬಿರಬಿಯವರು ರೈತರಿಗೆ ಅನುಕೂಲವಾಗುವಂತಹ ಎಲ್ಲ ಸಲಹೆ ಸೂಚನೆಗಳನ್ನು ನೀಡುವುದರ ಮೂಲಕ ಕೀಟ ಬಾಧೆ, ರಸ ಹೀರುವಂತಹ ಕೀಟಗಳ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನು ನೀಡಿದರು. ರೈತರು 2 ತಿಂಗಳುಗಳ ಕಾಲ ಈ ಒಂದು ಹತ್ತಿ ಬೆಳೆ ಏನಿದೆ, ಈ ಹತ್ತಿ ಬೆಳೆಯನ್ನು ರಕ್ಷಿಸಿಕೊಳ್ಳೋದಕ್ಕೆ ಅತ್ಯಂತ ಗಮನವನ್ನು ಹರಿಸಬೇಕಾಗುತ್ತೆ, ಅತ್ಯಂತ ಕಾಳಜಿಯನ್ನು ವಹಿಸಿಕೊಳ್ಬೇಕಾಗುತ್ತೆ. ನೂತನ ಆ್ಯಪಿನ ಮಾಹಿತಿಯನ್ನು ಪಡೆದುಕೊಳ್ಳುವುದರ ಮೂಲಕ, ಮಾಹಿತಿಯನ್ನು ಸದುಪಯೋಗಪಡಿಸಿಕೊಳ್ಳುವುದರ ಮೂಲಕ ಬಹಳಷ್ಟು ಕಾಳಜಿಯಿಂದ 2 ತಿಂಗಳುಗಳ ಕಾಲ ಹತ್ತಿ ಬೆಳೆಯ ರಕ್ಷಣೆಯನ್ನು ರೈತರು ಮಾಡಿಕೊಳ್ಳಲೇಬೇಕು. ಇಲ್ಲವಾದರೆ ಕೀಟಬಾಧೆ, ರಸ ಹೀರುವಂತಹ ಕೀಟದ ಕಿರುಕುಳ ರೈತರನ್ನು ನಷ್ಟಕ್ಕೀಡು ಮಾಡುತ್ತೆ ಎನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ನೀಡಿದರು ರಹಮತ್ ಬಿರಬಿಯವರು. ರೈತರು ಸದುಪಯೋಗವನ್ನು ಪಡಿಸಿಕೊಳ್ಬೇಕು. ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳನ್ನು ಸಂಪರ್ಕಿಸುವುದರ ಮೂಲಕ, ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸುವುದರ ಮೂಲಕ, ರಾಯಚೂರು ಕೃಷಿ ವಿವಿಯ ಏನು ಅಧಿಕಾರಿಗಳನ್ನು, ವಿಜ್ಞಾನಿಗಳನ್ನು ಸಂಪರ್ಕಿಸುವುದರ ಮೂಲಕ ಸಂಬಂಧಪಟ್ಟಂತಹ ಸಲಹೆ ಸೂಚನೆಗಳ ಮೇರೆಗೆ ಏನು ಔಷಧಿ ಸಿಂಪರಣೆ ಹಾಗೂ ಇನ್ನೂ ಅನೇಕ ರೀತಿಯ ಕೀಟ ನಾಶಕಗಳನ್ನು ಬಳಸುವುದರ ಮೂಲಕ ಕೀಟ ಬಾಧೆಯಿಂದ ರಕ್ಷಿಸಿಕೊಳ್ಳಬಹುದು ತಮ್ಮ ಹತ್ತಿ ಬೆಳೆಯನ್ನು ಎನ್ನುವಂತಹ ಮಾಹಿತಿಯನ್ನು ನೀಡಿದರು ರಹಮತ್ ಬಿರಬಿಯವರು.